ಶಿಡ್ಲಘಟ್ಟ ನಗರದಲ್ಲಿ ಸಸ್ಯಾಹಾರಿಗಳಿಗೆ ರುಚಿ ರುಚಿಯಾದ ವಾಯುಪುತ್ರ ವೆಜ್ ಹೋಟೆಲ್ ಆರಂಭ. ಹೋಟೆಲ್ ಉದ್ಘಾಟಿಸಿದ ಶಾಸಕ ಬಿಎನ್ ರವಿಕುಮಾರ್. ನಾವೆಲ್ಲರೂ ಉತ್ತಮವಾದ ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕಾದ್ರೆ ನಾವು ತಿನ್ನುವ ತಿಂಡಿ ಊಟ ಉತ್ತಮ ಗುಣಮಟ್ಟದಾಗಿರಬೇಕು, ಶುಚಿಯಾಗಿಯೂ ರುಚಿಯಾಗಿಯೂ ಇರಬೇಕೆಂದು ಆದಿಚುಂಚನಗಿರಿ ಮಹಾ ಸಂಸ್ಥಾನದ ಚಿಕ್ಕಬಳ್ಳಾಪುರ ಶಾಖಾ ಮಠದ ಶ್ರೀ ಮಂಗಳಾನಂದನಾಥ ಸ್ವಾಮಿ ತಿಳಿಸಿದರು. ಶಿಡ್ಲಘಟ್ಟ ನಗರದ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಮೂವತ್ನಾಲ್ಕು ಚಿಂತಾಮಣಿ ಬೈಪಾಸ್ ರಸ್ತೆಯಲ್ಲಿ ನೂತನವಾಗಿ ಆರಂಭವಾಗಿರುವ ವಾಯುಪುತ್ರ ವೆಜ್ ಹೋಟೆಲ್ಗೆ ಭೇಟಿ ನೀಡಿ ನಂತರ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ನಮ್ಮೆಲ್ಲರಲ್ಲೂ ಆರೋಗ್ಯ ಕಾಳಜಿ ಹೆಚ್ಚುತ್ತಿರುವುದು ಸಂತಸದ ಸಂಗತಿ. ಉತ್ತಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳಲು ಉತ್ತಮ ಜೀವನ ಶೈಲಿ, ಉತ್ತಮ ಆಹಾರ ಸೇವನೆ ಅಗತ್ಯ ಎಂದು ಅಭಿಪ್ರಾಯಪಟ್ಟರು. ಈ ನಿಟ್ಟಿನಲ್ಲಿ ಶಿಡ್ಲಘಟ್ಟದಲ್ಲಿ ಉತ್ತಮ ಗುಣಮಟ್ಟ, ರುಚಿ ಶುಚಿ ತಿಂಡಿ ಊಟ ಸಿಗುವ ಹೋಟೆಲ್ ಆರಂಭವಾಗಿದ್ದು ಖುಷಿ ತಂದಿದೆ ಎಂದು ಹೇಳಿದರು. ಈ ವೇಳೆ ಶಾಸಕ ಬಿಎನ್ ರವಿಕುಮಾರ್ ಅವರು ಹೋಟೆಲ್ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಶಿಡ್ಲಘಟ್ಟದಲ್ಲಿ ಆರಂಭವಾಗಿ ಕುಟುಂಬ ಸಮೇತ ಅಥವಾ ಸ್ನೇಹಿತರ ಸಮೇತ ಕುಳಿತು ತಿಂಡಿ ಊಟ ಮಾಡೋ ಸೂಕ್ತ ಹೋಟೆಲ್ ಇರಲಿಲ್ಲ, ಇದೀಗ ಆ ಕೊರತೆ ನೀಗಿದೆ ಎಂದು ಖುಷಿ ವ್ಯಕ್ತಪಡಿಸಿದರು. ವಾಯುಪುತ್ರ ಸಸ್ಯಾಹಾರಿ ಹೋಟೆಲ್ ಮಾಲೀಕ ಕೆಎನ್ ಕೌಶಿಕ್, ಮುಖಂಡರಾದ ಬಂಕ್ ಮುನಿಯಪ್ಪ, ತದೂರು ರಘು, ಹುಜುಗೂರು ರಾಮಯ್ಯ, ಆನೂರು ವಿಜಯೇಂದ್ರ, ನಗರಸಭೆ ಅಧ್ಯಕ್ಷ ವೆಂಕಟಸ್ವಾಮಿ, ರೈತ ಸಂಘದ ನಾರಾಯಣಸ್ವಾಮಿ, ಗೋಪಾಲ್ ಗೌಡ, ಗೊರಮೊಡಗು ರಾಜಣ್ಣ, ಕೊತ್ನೂರು ನಾಗರಾಜ್, ರಾಜಣ್ಣ, ಚಂದ್ರು, ಜ್ಞಾನೇಶ್, ಪ್ರದೀಪ್ ಇನ್ನು ಹಲವಾರು ಪ್ರಮುಖರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.